ನಾಮಪತ್ರ ಸಲ್ಲಿಕೆಗೂ ಮೊದಲು HD Kumaraswamy Arkeshwara ದೇಗುಲಕ್ಕೆ ಹೋಗಿದ್ದು, ಪೂಜೆ ಮಾಡಿದ್ದು ಅದೆಲ್ಲವನ್ನು ಕೂಡ ನೋಡಿದ್ವಿ. ಕೇವಲ ಕುಮಾರಸ್ವಾಮಿ ಅವರು ಮಾತ್ರ ಅಲ್ಲ, ಇವತ್ತು ಘಟಾನುಘಟಿಗಳು ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಒಬ್ಬರು. ಬಹಳ ಗಮನ ಸೆಳೆದಿರುವಂಥ ಕ್ಷೇತ್ರ ಬೆಂಗಳೂರು ರೂರಲ್. ಇವತ್ತು ಡಾಕ್ಟರ್ ಮಂಜುನಾಥ್ ನಾಮಪತ್ರ ಸಲ್ಲಿಸ್ತಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಮಾಜಿ ಸಿಎಂ HD Kumaraswamy ಸೇರಿದಂತೆ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಡಾಕ್ಟರ್ ಅಶ್ವತ್ಥ ನಾರಾಯಣ್ ಕೂಡ ಇವರ ಜೊತೆಗೆ ಇರ್ತಾರೆ. ಅದಕ್ಕೋಸ್ಕರ ಸಿದ್ಧತೆಗಳಾಗ್ತಾ ಇದೆ. ಇಲ್ಲಿ ತನಕ ವೈದ್ಯರನ್ನಾಗಿ ಮಾತ್ರ ನೋಡಿದ್ವಿ ನಾವು, ಈಗ ರಾಜಕಾರಣಿಯನ್ನಾಗೂ ಕೂಡ ಡಾಕ್ಟರ್ ಮಂಜುನಾಥ್ ಅವರು ನೋಡ್ತಾ ಇದ್ದೀವಿ. ಮೊನ್ನೆ ಹೇಳ್ತಾ ಇದ್ರು ಅವರು, ಅಮಿತ್ ಶಾ ಅವರು ಬಂದಿದ್ದು, ಅವರ ರ್ಯಾಲಿ ಜೊತೆಗೆ ಸೇರಿದಂಥ ಅಪಾರ ಜನಸ್ತೋಮ, ಆ ಘೋಷಣೆಗಳು ಇವೆಲ್ಲವೂ ಕೂಡ ನನಗೆ ಧೈರ್ಯ ತುಂಬಿದೆ ಅನ್ನುವಂಥ ಮಾತನ್ನು ಕೂಡ ಡಾಕ್ಟರ್ ಮಂಜುನಾಥ್ ಹೇಳಿದರು. ಇನ್ನು ರಾಜಕಾರಣ
ಮಂಜುನಾಥ್ ಮೆಕಡೇಮಿಯಾ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಂದರೆ ಕುತಂತ್ರಗಳ ಆಗರ. ಡಾಕ್ಟರ್ CN Manjunath ಹೆಸರಲ್ಲಿ ಮತ್ತೊಬ್ಬ ಅಭ್ಯರ್ಥಿ, ಒಬ್ಬರನ್ನ ಹಾಕಿದ್ರು, ಈಗ ಮತ್ತೊಬ್ಬ ಡಾಕ್ಟರ್ CN Manjunath ಸೋಲಿಸಲಿಕ್ಕೆ ಈ ರಣತಂತ್ರಗಳು. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ CN Manjunath, ಇನ್ನು ಪಕ್ಷೇತರ ಅಭ್ಯರ್ಥಿಗಳು ಬಹುಜನ ಭಾರತ್ ಪಾರ್ಟಿಯ ಡಾಕ್ಟರ್ CN Manjunath, ಎಲ್ಲಿ ಹುಡುಕ್ತಾರೆ ಇಂಥವ್ರನ್ನ ಅಂತ. DCಗೆ ಡಾಕ್ಟರ್ CN Manjunath ನಾಮಪತ್ರ ಸಲ್ಲಿಸಿದ್ದಾರೆ ರಾಮನಗರ ಜಿಲ್ಲಾಧಿಕಾರಿಗೆ. ನೋಡಿ ಇದು ಸಂಗತಿ. ಇವರೊಬ್ಬರು ಡಾಕ್ಟರ್ CN Manjunath. ಒಂದು ಕಡೆಗೆ ಡಾಕ್ಟರ್ CN Manjunath ಅವರು ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆಗೆ ಇನ್ನೊಬ್ಬ ಡಾಕ್ಟರ್ CN Manjunath. ಇವರು ಡಾಕ್ಟರ್ CN Manjunath ಅಂತ ಯಾರಾದರೂ ಹಾರ್ಟ್ ಗೇಟ್ ಆಪರೇಷನ್ಗೆ ಹೋಗ್ಬಿಟ್ರೆ ಆಮೇಲೆ ಇವ್ರ ಹೆಸರಿಗೆ ಮಾತ್ರ ಡಾಕ್ಟರ್ CN Manjunath ಅಷ್ಟೇ. ಅವರೇ ನಿಜವಾಗ್ಲೂ ಡಾಕ್ಟರ್ ಓದಿರೋರಾ ಅಥವಾ PhD ಮಾಡಿರೋರಾ ಏನೋದು ಗೊತ್ತಿಲ್ಲ. ಬಹುಜನ ಭಾರತ್ ಪಾರ್ಟಿ ಹೆಸರಲ್ಲಿ ಇನ್ನೊಬ್ಬ ಡಾಕ್ಟರ್ CN Manjunath ನಾಮಪತ್ರ ಸಲ್ಲಿಸಿದ್ದಾರೆ. ಬಹುಶಃ ಇವರು ಈ ಒರಿಜಿನಲ್ CN Manjunath ಅವ್ರನ್ನ ಬಿಟ್ಟರೆ ಇನ್ನಿಬ್ಬರು ನಾಮಪತ್ರ ಸಲ್ಲಿಸಿದಂಥವ್ರು ಎರಡನೇರವರು. ಈ CN Manjunath ಬಳಿ ನಕಲಿ ಸರ್ಟಿಫಿಕೇಟ್ ಇದೆಯಾ? ಬಹುಜನ ಪಕ್ಷದ ಅಭ್ಯರ್ಥಿ ವಿರುದ್ಧ ಈಗ ಆರೋಪ ಕೇಳಿಬಂದಿದೆ. ಇವರದ್ದು ನಕಲಿ ಸರ್ಟಿಫಿಕೇಟ್. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ CN Manjunath ನಕಲಿ ವಿವಿ ಸರ್ಟಿಫಿಕೇಟ್ ನೀಡಿರುವಂಥ ಆರೋಪ.
ಈ ಬಗ್ಗೆ ದೂರು ಕೊಡಲಿಕ್ಕೆ ಬಿಜೆಪಿ ಸಿದ್ಧತೆಯನ್ನು ನಡೆಸ್ತಾ ಇದೆ. ತನ್ನ ನಾಮಪತ್ರದಲ್ಲಿ ಡಾಕ್ಟರ್ ಅಂತ ನಮೂದಿಸಿಲ್ಲ. CN Manjunath ಬಳಿ ನಕಲಿ ಸರ್ಟಿಫಿಕೇಟ್ ಇದೆಯಾ? ನಕಲಿ ಸರ್ಟಿಫಿಕೇಟ್ಗಳನ್ನು ಅವರು ಸಬ್ಮಿಟ್ ಮಾಡಿದಾರಾ? ಬಹುಜನ ಪಕ್ಷದ ಅಭ್ಯರ್ಥಿ ಮಂಜುನಾಥ್, ನೋಡಿ ಡಾಕ್ಟರ್ ಮಂಜುನಾಥ್ ಅಂತ ಹೆಸರು ಹೇಳ್ತಾರೆ. ಮಂಜುನಾಥ CN, ಇವರು ಡಾಕ್ಟರ್ ಅಲ್ಲ. ಆದರೆ ಹೆಂಗೆ ಇವರು ಡಾಕ್ಟರ್ CN Manjunath ಆಗ್ಬಿಟ್ರು ಹಾಗಾದರೆ? ಅದು ನೋಡಿ, ಈ ಇನಿಷಿಯಲು ಗಿನಿಷಿಯಲು ಎಲ್ಲವೂ ಕೂಡ ಒಂದೇನೇ. ಇದಪ್ಪ ಸಂಗತಿ. ಹೆಂಗೆಂಗೆ ಕೆಲವರಿಗೆ ಅದೃಷ್ಟ ಖುಲಾಯಿಸ್ಬಿಡುತ್ತೆ ಅನ್ನೋ ಒಂದು ಎಕ್ಸಾಂಪಲ್ ನೋಡಿ. ಇವ್ರಿಗೆ ಒಂದು ಲೆಕ್ಕದಲ್ಲಿ ಹೆಸರೇ ತಂದಿರುವಂಥ ಅದೃಷ್ಟ ಇದು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಈಗೇನು CN Manjunath ನಾವು ಕಥೆಯನ್ನು ಹೇಳ್ತಾ ಇದ್ದೀವಿ ನಾವು, ನಕಲಿ ಸರ್ಟಿಫಿಕೇಟ್ ಇದೆಯಾ ಇದೆಲ್ಲದ್ರ ಬಗ್ಗೆ ಇದೇ ಮಂಜುನಾಥ CN ಮಾತಾಡಿದ್ದಾರೆ. ಏನು ಹೇಳಿದ್ರು ನೋಡೋಣ.
ಅಲ್ಲಿ ನಮ್ಮ ಪಕ್ಷದಿಂದ ಬೇರೆಯವರು ಕಂಪ್ಲೀಟ್ ಮಾಡಿದ್ದಾರೆ. ಬಟ್ ನನಗೆ ನಮ್ಮ ಪಕ್ಷದ ವರಿಷ್ಠರು ಇಲ್ಲೇ ನಿಲ್ಲಬೇಕು ಅಂತೇಳಿ ನನಗೆ ಹೇಳಿದ್ರು, ಇಲ್ಲಿ
ಅದೇ ಒಂದಷ್ಟು ಗೊಂದಲಗಳು ಸರ್. ಇಲ್ಲಿ ಸೇಮ್ ಡಾಕ್ಟರ್ CN Manjunath ಅವರೇ ಸ್ಪರ್ಧೆ ಮಾಡೋದ್ರಿಂದ ನಿಮ್ಮನ್ನ ಯಾರಾದರೂ ಸ್ಪರ್ಧೆ ಮಾಡೋಕೆ ಒತ್ತಡ ಹಾಕಿದ್ರಾ ಏನು ಎತ್ತ?
ಸರ್, ಆ ಥರದ್ದೇನಿಲ್ಲ.
ಹಾಂ,
ಈಗ ಕೆಲವು ಮಾಧ್ಯಮದಲ್ಲಿ ಊಹಾಪೋಹ ಹರಿದಾಡ್ತಿದ್ದಾರೆ, ಯಾರು ಕಾಂಗ್ರೆಸ್ನ ನಿಲ್ಲಿಸ್ಬಿಟ್ಟವ್ರೆ, ಅವೆಲ್ಲ ಸುಳ್ಳು. ನಮ್ಮ ಸ್ವಯಾರ್ಜಿತವಾಗಿ ಬಂದು ನಿಂತ್ಕೊಂಡ್ರೆ ನಾವು. ಹಾಗಾಗಿ ನನಗೆ ಯಾವುದೇ ಒತ್ತಡ ಇಲ್ಲ. ನಾನು ಈ ದೇಶದ ಪ್ರಜೆ ಇದ್ದೀನಿ. ನಾನು ಸೇವೆ ಮಾಡಿದ್ದೀನಿ, ಬಡವರು ಸೇವೆ ಮಾಡಿದ್ದೀನಿ 30 ವರ್ಷ. ನನಗೆ ಡಾಕ್ಟ್ರೇಟ್ ಸಿಕ್ಕಿದೆ. ನಿರಂತರವಾಗಿ ಕೆಲಸ ಮಾಡ್ತೀನಿ ಹಾಸನ ಜಿಲ್ಲೆಯಲ್ಲಿ. ಮತ್ತು ಇಲ್ಲೂ ನಮ್ಮ ಸಂಘಟನೆ ಭಾರಿ ಚೆನ್ನಾಗಿದೆ.
ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು?
ಇವರು ಡಾಕ್ಟರ್ ಆಫ್ ಸೋಷಿಯಲ್ ಸರ್ವಿಸ್, ನನಗೂ ಡಾಕ್ಟರ್ ಸಿಕ್ಕಿದೆ ಅನ್ನುವಂಥ ಮಾತನ್ನು ಹೇಳಿದ್ರು ಮಂಜುನಾಥ್ ಅವರು. ಜೊತೆಗೆ ಏನಂದ್ರೆ ಇದು ಇವರು ಎರಡನೇ ಅಭ್ಯರ್ಥಿ ಇವರು ಮಂಜುನಾಥ್ ಹೆಸರಿನವರು. ನೋಡಿ, ಸುಮಲತಾ ಅವರು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ 4 ಜನ ಸುಮಲತಾ ಅವರು ನಿಂತಿದ್ದರು, 4 ಜನ. ಈಗ ಅದರ ಮುಂದುವರೆದ ಭಾಗ ಇದು.